ಕೇಂದ್ರ ಬೆಲೆ ಏರಿಕೆ ವಿರುದ್ಧ ಜಿಲ್ಲಾ ಯುವ ಕಾಂಗ್ರೆಸ್ ಪ್ರತಿಭಟನೆ. ಕೊಪ್ಪಳ: ಇಂದು ನಗರದ ಪ್ರವಾಸಿ ಮಂದಿರದಿಂದ ಅಶೋಕ ವೃತ್ತದವರೆಗೆ ಕೇಂದ್ರದ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ನಡೆಸಿ ಅಶೋಕ ವೃತ್ತದಲ್ಲಿ ಪ್ರತಿಭಟಿಸಿ ತಹಶೀಲ್ದಾರ ವಿಠ್ಠಲ್ ಚೌಗಲೆ ಅವರಿಗೆ ಮನವಿ ಸಲ್ಲಿಸಿದರು. ಜಿಲ್ಲಾಧ್ಯಕ್ಷರಾದ ಲಿಂಗೇಶ ಕಲ್ಗುಡಿ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣಾರೆಡ್ಡಿ ಗಲಿಬಿ, ಕಾಂಗ್ರೆಸ್ ಮುಖಂಡರಾದ ಜ್ಯೋತಿ ಎಂ. ಗೊಂಡಬಾಳ, ಕಾರ್ಮಿಕ ಘಟಕ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ ಪಂಡಿತ, ಜಿಲ್ಲಾ ಉಪಾಧ್ಯಕ್ಷ ಗವಿಸಿದ್ದನಗೌಡ ಪಾಟೀಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಬಸವರಾಜ ಮಲ್ಲಾಡದ, ಸಾಹಿಲ್ ಸಾಬ್, ಖಲಂದರ್ ಸಾಬ್, ಬ್ಲಾಕ್ ಅಧ್ಯಕ್ಷರುಗಳಾದ ಈರಣ್ಣ ಬದಾಮಿ ಕುಷ್ಟಗಿ, ಅಯ್ಯಪ್ಪ ಹವಾಲ್ದಾರ್, ನಾಗರಾಜ ಬಂಗಿ ಯಲಬುರ್ಗಾ, ಜೋಗದರವಿ ಗಂಗಾವತಿ ವಿಧಾನಸಭಾ, ಬಾಬರ್ ಗಂಗಾವತಿ ನಗರ, ಸಿದ್ದು ಹೊಸಮಠ ಗಂಗಾವತಿ ಗ್ರಾಮೀಣ, ದೇವರಾಜ ಕಟ್ಟಿಮನಿ ಕನಕಗಿರಿ ವಿಧಾನಸಭಾ, ಮಂಜುನಾಥ ನಾಗಲಾಪುರ ಕನಕಗಿರಿ ನಗರ, ಸುನೀಲ್ ಮೂಲಿಮನಿ ಕಾರಟಗಿ ನಗರ, ಬಸ್ಸು ಮೈಲಾಪುರ, ವಿಜಯ ಕಂಬಳಿ, ಹನುಮೇಶ ಹಿರೇಖೇಡ, ಶಿವು, ನಾಗರಾಜ ಪಂಚಾಕ್ಷರಿ, ಅಮರೇಶ ಮಡಿವಾಳ, ಹನುಮೇಶ ಅಂಟರಟಾಣ ಇತರರು ಇದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ನಾಯಕಿ ಜ್ಯೋತಿ ಎಂ. ಗೊಂಡಬಾಳ, ಕೇಂದ್ರ ಸರ್ಕಾರ ಕೇವಲ ಜನರ ಮೇಕೆ ಭಾರ ಹಾಕುವ ಕೆಲಸದಲ್ಲಿ ನಿರತವಾಗಿದೆ. G S T, gas, petrol, diesel, C N G ಎಲ್ಲವೂ ದುಬಾರಿ. ಇಂತಹ ದುಬಾರಿ ಸಮಸ್ಯೆ ಮುಚ್ಚಿಹಾಕಲು ಇಲ್ಲದ ಸಮಸ್ಯೆ ತಂದು ನಿಲ್ಲಿಸುವ ಕೆಲಸ ಮಾಡುವ ಜೊತೆಗೆ ಬಡವರಿಗೆ ಆಸರೆಯಾದ ಗ್ಯಾರಂಟಿ ಕಾಂಗ್ರೆಸ್ ಸರ್ಕಾರ ಟೀಕಿಸಿ ಪ್ರತಿಭಟಿಸುತ್ತಿರುವುದು ನಿಜಕ್ಕೂ ನಾಚಿಕೆಗೇಡಿತನ. ಬಿಜೆಪಿಯ ಮೋದಿ ಶಾ ಕೂಡಲೇ ಬೆಲೆ ಇಳಿಸುವ ಕೆಲಸ ಮಾಡಲಿ, ರಾಜ್ಯದ ತೆರಿಗೆ ಪಾಲು ನೀಡಲಿ ಎಂದರು. ಮಾಜಿ ಯುವ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ ಗವಿಸಿದ್ದನಗೌಡ ಪಾಟೀಲ್ ಮಾತನಾಡಿ, ಸರ್ಕಾರ ಜನರಿಗೆ ಮೋಸ ಮಾಡುತ್ತಿದ್ದರೂ ಇಲ್ಲಿನ ಭ್ರಷ್ಟ ಅಂಡು ಸುಟ್ಟುಕೊಂಡ ಬಿಜೆಪಿ ಸಂಸದರು ಶಕ್ತಿಹೀನರಾಗಿ ಮನೆಯಲ್ಲಿ ಕುಳಿತಿದ್ದು ಎದ್ದು ಬಂದು ಕರ್ನಾಟಕ ಪರ ಮಾತನಾಡಲಿ ಎಂದು ಕಿಡಿಕಾರಿದರು. ಯುವ ಜಿಲ್ಲಾ ಅಧ್ಯಕ್ಷ ಲಿಂಗೇಶ ಕಲ್ಗುಡಿ ಮಾತನಾಡಿ, ಇದು ಕೇವಲ ಆರಂಭದ ಹೋರಾಟವಾಗಿದ್ದು, ಕೇಂದ್ರದ ಮಲತಾಯಿ ಧೋರಣೆ, ಬಡವರ ವಿರೋಧಿ ಮತ್ತು ಬಂಡವಾಳಶಾಹಿ ಧೋರಣೆ ಖಂಡಿಸಿ ನಿರಂತರ ಹೋರಾಟ ಮಾಡುತ್ತೇವೆ ಎಂದರು.
ಬೆಲೆ ಏರಿಕೆ ಮಾಡಿಕೊಡುವಂತ ಸರ್ಕಾರಕ್ಕೆ, ಜಿಎಸ್ಟಿ ಬೆಲೆ ಏರಿಸಿದಂತ ಸರ್ಕಾರಕ್ಕೆ, ಸರ್ಕಾರಕ್ಕೆ ಪೆಟ್ರೋಲ್ ಬೆಲೆ ಏರಿಸುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಅಡಿಗೆ ಅನಿಲ ಏರಿಕೆ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಡವರ ರಕ್ತವನ್ನ ಹೀರುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ.
ಮಾತನಾಡ್ತಾ ಮಾತನಾಡುತ್ತಿರುವಂತಹ ಭ್ರಷ್ಟರಿಗೆ, ಕರ್ನಾಟಕದ ಭ್ರಷ್ಟ ಬಿಜೆಪಿ ಸಂಸದರಿಗೆ ಬೇಕೇ ಬೇಕು. ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ.
ಭ್ರಷ್ಟ ಮೋದಿಗೆ
ಧಿಕ್ಕಾರ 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 ಧಿಕ್ಕಾರ. ಬಡವರನ್ನು ಬಡವರನ್ನು ಏರುತ್ತಿರುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಬೆಲೆ ಏರಿಕೆ ಏರಿಸುವುದನ್ನು ಕ- ಬೆಲೆ ಏರಿಸಿ ಬೆಲೆ.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಭ್ರಷ್ಟ ಮೋದಿಗೆ, ಭ್ರಷ್ಟ ಅಮಿತ್ ಶಾಗೆ, ಭಾರತ ದೇಶಕ್ಕೆ ಸುಭದ್ರ ಭದ್ರತೆ ಕೊಡದಂತ ಕೇಂದ್ರ ಸರ್ಕಾರಕ್ಕೆ, ಭಾರತ ದೇಶಕ್ಕೆ
ಬೆಲೆ ಏರಿಕೆ ಮಾಡುವುದರ ಮುಖಾಂತರ ರಕ್ತ ಹೀರುತ್ತಿರುವ ಬಿಜೆಪಿ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ. ಎಲ್ರಿಗೂ ನಮಸ್ಕಾರ. ಇವತ್ತು ಯುವ ಕಾಂಗ್ರೆಸ್ಸಿನ ವತಿಯಿಂದ ಈ ಒಂದು ಬೆಲೆ ಏರಿಕೆ ಕುರಿತಾಗಿ ಪ್ರತಿಭಟನೆಯನ್ನ ಇಡೀ ರಾಜ್ಯಾದ್ಯಂತ ಏಕಕಾಲಕ್ಕೆ ಹಮ್ಮಿಕೊಂಡಿರ್ತೀವಿ. ಇದನ್ನ ನಾವು ಅಷ್ಟೇ ಅಲ್ಲ, ನಮ್ಮ ಪಕ್ಷ ಅಷ್ಟೇ ಅಲ್ಲ, ಇಡೀ ಸಾರ್ವಜನಿಕರು ಗಮನಿಸಬೇಕಾದಂತ ವಿಷಯ ಆಗಿರ್ತದೆ. ಏನು ಅಂದ್ರೆ ದಿನೇ ದಿನೇ ಬೆಲೆ ಏರಿಕೆ ಆಗ್ತಾ ಇದೆ ನೋಡ್ರಿ. ಸಿಲಿಂಡರ್ ಇದಕ್ಕಿದ್ದಂಗೆ ಐವತ್ತು ರೂಪಾಯಿ ಜಾಸ್ತಿ ಮಾಡ್ತಾರೆ, ಪೆಟ್ರೋಲ್ ಬೆಲೆ ಏರಿಕೆ ಜಾಸ್ತಿ ಮಾಡ್ತಾರೆ. ಇವರಿಗೆ ಜನರಿಗೆ ಏನ್ ಯೋಜನೆಯನ್ನ ಕೊಡ್ಬೇಕು ಅಂತ ಹೇಳ್ತಾರೆ ಬರೀ ಮಾತಿಗಷ್ಟೇ. ಆದ್ರೆ ಅವರನ್ನ ಸಲ ಸುಲಲಿತವಾಗಿ ಬದುಕನ್ನ ನಡ್ಸಕ್ ಆಗ್ಲಾರ್ದಂತ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಒಂಥರ ಹೆಂಗಂದ್ರೆ ಇವ್ರು ಡಿಕ್ಟೇಟರ್ಶಿಪ್ ನಡೆಸುವಂತ ಸರ್ಕಾರ ಇದು. ಬಿಜೆಪಿ ಅಂದ್ರೆ ಮಾನ ಹೋದಂತ ಸರ್ಕಾರ ಇದು. ಅವ್ರಿಗೆ ಯಾವುದೇ ರೀತಿಯಿಂದ ಮಾನವೀಯತೆ, ಮನುಷ್ಯತ್ವ ಇಲ್ಲದಂತಹ ಒಂದು ಮನಸ್ಥಿತಿ ಇರುವಂತವ್ರು ಅಧಿಕಾರಕ್ಕೆ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಇಡೀ ರಾಜ್ಯದ ಜನತೆ ಹಾಗೂ ದೇಶದ ಜನತೆ ವಿಚಾರ ಮಾಡ್ಬೇಕು. ಇವತ್ತು ಯಾರು ಜನಸಾಮಾನ್ಯರನ್ನ ಬದುಕಿಸ್ತಾ ಇದ್ದಾರೆ ಅವರಿಗೆ ನಾವು ಅಧಿಕಾರ ಕೊಡ್ಬೇಕು ಅಂತ ಅನ್ನೋದನ್ನ ವಿಚಾರ ಮಾಡಿ ಮುಂದಿನ ದಿನಗಳಲ್ಲಿ ನಿರ್ಧಾರ ತಗೋಬೇಕು. ಆ ನಿಟ್ಟಿನಲ್ಲಿ ಇವತ್ತು ಬೆಲೆ ಏರಿಕೆ ನೋಡ್ರಿ, ನಾವು ಪೆಟ್ರೋಲು ಗ್ಯಾಸ್ ಅಂತ ಅಷ್ಟೇ ಹೇಳ್ತಾ ಇದ್ದೇವೆ. ಆದ್ರೆ ಇಡೀ ಜೀವನವನ್ನ ಸಾಗಿಸ್ಲಿಕ್ಕೆ ಅಥವಾ ಏನು ಸಾಮಗ್ರಿಗಳನ್ನ ಸಾಗ್ಸಕ್ಕೆ ಮೂಲ ಬೇಕಾಗಿದ್ದೆ ಪೆಟ್ರೋಲು ಡೀಸೆಲ್. ಅವುಗಳನ್ನ ಸಾಗಾಟ ಜಾಸ್ತಿ ಬೆಲೆ ಆದಂಗೆ ಇನ್ನುಳಿದ ರೇಟ್ ಕೂಡ ಜಾಸ್ತಿ ಆಟ ಆಗೇ ಆಗ್ತಾವ ಆಟೋಮೆಟಿಕಲಿ. ಹಂಗಾಗಿ ಇದು ಬಹಳ ಕಷ್ಟಕರವಾದ ಒಂದು ಕನಿಷ್ಠ ಸಾಮಾನ್ಯ ಜನರು ಒಂದು ಒಳ್ಳೆ ಬದುಕನ್ನ ಸಾಧಿಸಕ್ಕೆ ತುಂಬಾ ಕಷ್ಟ ಆಗ್ತದೆ. ಇವ್ರಿಗೆ ಎಷ್ಟು ಮಟ್ಟಿಗೆ ಅಸಹನೆ ಇದೆ ಅಂದ್ರೆ ರಾಜ್ಯ ಸರ್ಕಾರ ಅವ್ರಿಗೆ ಕನಿಷ್ಠ ತಿಂಗಳಿಗೆ ಏಳರಿಂದ ಎಂಟು ಸಾವಿರ ರೂಪಾಯಿ ಸಹಾಯಧನವನ್ನು ಕೊಡ್ತಾ ಇದೆ. ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಹಾಗೂ ಅಕ್ಕಿ ಅನ್ನಭಾಗ್ಯ, ಈ ತರ ಹಲವಾರು ಯೋಜನೆಗಳನ್ನ ಕೊಟ್ಟು ಅವರನ್ನ ಸುಭದ್ರ ಮಾಡ್ತಾ ಇದ್ರೆ ಬಿಜೆಪಿ ಕೇಂದ್ರ ಸರ್ಕಾರ ಇವುಗಳನ್ನೆಲ್ಲ ಕಸಿಯುವಂತ ಕೆಲಸ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಯುವ ಕಾಂಗ್ರೆಸ್ನವರು ಇವತ್ತು ರಾಜ್ಯದಿಂದ ಒಂದು ಕರೆ ಬಂದಿರ್ತದೆ. ಈ ನಮ್ಮ ಜಿಲ್ಲೆಯಲ್ಲಿ ಲಿಂಗೇಶನ್ ಅವರ ಒಂದು ನೇತೃತ್ವದಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಇದು ಮುಂದಿನ ದಿವಸಗಳಲ್ಲಿ ತೀವ್ರವಾಗಿ ನಾವು ಮತ್ತಷ್ಟು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ತೇವೆ. ಇದನ್ನ ಮನಗಂಡು ಕೇಂದ್ರ ಸರ್ಕಾರ ಕೂಡಲೇ ಒಂದು ಬೆಲೆ ಏರಿಕೆಯನ್ನ ನಿಲ್ಲಿಸಬೇಕು, ಆ ಜನರಿಗೆ ಅನುಕೂಲ ಆಗುವಂತಹ ಒಂದು ಯೋಜನೆಗಳನ್ನ ಕೊಡ್ಬೇಕು ಅನ್ನೋದು ನಮ್ಮ ಆಗ್ರಹ ಆಗ್ತದೆ. ಇಷ್ಟ ಹೇಳಿ.
ಅಂತಂದ್ರೆ ಪ್ರತಿ ಸಲ ವರ್ಷದಲ್ಲಿ ಎರಡರಿಂದ ಮೂರು ಸಾರಿ ಬೆಲೆ ಏರಿಕೆ ಮಾಡ್ತಾನೆ ಬಂದಿದ್ದಾರೆ ಈ ಕೇಂದ್ರ ಬಿಜೆಪಿ ಸರ್ಕಾರದವರು. ಈ ವಿರು ಈ ಈ ವಿಷಯವಾಗಿ ಅನೇಕ ನಾನು ಅಧ್ಯಕ್ಷ ಇರುವಾಗ ನಾವು ಅನೇಕವಾಗಿ ಪ್ರತಿಭಟನೆ ಮಾಡಿದ್ವಿ. ಯಾಕಂದ್ರೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಡಬಲ್ ಇಂಜಿನ್ ಇತ್ತು ಅವಾಗ. ಡಬಲ್ ಇಂಜಿನ್ ಇದ್ದಾಗನೇ ಹೇಳಿಲ್ಲ ಇವರು ಅಂತ ಬಿಜೆಪಿ ಸರ್ಕಾರ. ಇವರೊಬ್ರು ನಾಮರ್ದಾರೆ, ಇವರು ಜನಾಕ್ರೋಶ ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ, ಜನರಿಗೋಸ್ಕರ ಯಾವುದೇ ಕಾರ್ಯಕ್ರಮ ಕೊಡಲ್ಲ ಇವರು. ಈ ಡೀಸೆಲ್ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಪ್ರತಿ ದಿವಸ ಏರಿಸ್ತಾರೆ. ಆಮೇಲೆ ಪ್ರತಿ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಈ ಸಿಲಿಂಡರ್ ಬೆಲೆ ಏರಿಸ್ತಾರೆ. ಹೆಣ್ಮಕ್ಳು ಯಾವ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ಇವತ್ತು ಸೌದೆ ಒಲೆನೇ ಬೇಸಿತ್ತಪ್ಪ ನಮಗ, ಎಲ್ಲಿ ಸಾವಿರ ಸಾವಿರ ರೂಪಾಯಿ ಕೊಟ್ಟು ಈ ಸಿಲಿಂಡರ್ ತಗೊಳ್ಳಂತ ಪರಿಸ್ಥಿತಿ ಬಂದೈತಿ. ಏನೋ ಪುಣ್ಯಕ್ಕೆ ಸಿದ್ದರಾಮಯ್ಯನವ್ರು ಎರಡ್ ಸಾವಿರ ರೂಪಾಯಿ ಕೊಡಕತ್ತಾರ, ಅದರಿಂದ ಈ ಸಿಲಿಂಡರ್ ತಗೊಳಕ್ ನಮ್ಗೆ ಅನುಕೂಲ ಆಗತೈತಿ ಅನ್ನೋದು ಪ್ರತಿಯೊಬ್ಬರು ಹೆಣ್ಮಕ್ಳದ ಮಾತಾಗೈತಿ ಇವತ್ತು ಪ್ರತಿಯೊಂದು ಹಳ್ಳಿ ಒಳಗ. ಈ ರೀತಿ ಇರ್ತಕ್ಕಂಥದ್ರೊಳಗಾಗ ಇವರು ದಿನನಿತ್ಯ ಈ ಬೆಲೆ ಏರಿಕೆ ಮಾಡಿದ್ರೆ ಜನಸಾಮಾನ್ಯರು ಏನ್ ಗತಿ ಆಗ್ಬೇಕು? ಅಚ್ಚೇ ದಿನ ಅಂತಂದು ಹೇಳಿ ಇವರು ಅಧಿಕಾರ ವಹಿಸಿದ್ರು. ಹನ್ನೆರಡು ಅಂತ ಹದಿಮೂರು ವರ್ಷ ಆಯ್ತು ಇವರು ಅಧಿಕಾರ ವಹಿಸಿ. ಬಂಗಾರದ ಬೆಲೆ ಲಕ್ಷದ ಎರಡು ಸಾವಿರ ರೂಪಾಯಿ ಆಗೈತಿ. ಅಚ್ಚೇ ದಿನ ಅನ್ನಲ್ಲ, ಮನ್ಯಾಗ ಹೆಣ್ಮಕ್ಳಿಗೆ ಬಂಗಾರ ಕೊಡ್ಸು ಅಂದ್ರೆ ನಮ್ಮನ್ನ ಮನೆ ಬಿಟ್ಟು ಅಚ್ಚ ಅನ್ನೋ ದಿನ ಬಂದ್ಬಿಟ್ಟೈತಿ ಇವತ್ತು. ಅಂತ ಪರಿಸ್ಥಿತಿ ಬಂದಿರ್ಬೇಕಾದ್ರೆ ಮುಂದೆ ಹೆಣ್ಮಕ್ಳಿಗೆ ತಾಳಿ ಕಟ್ಟಬಲ್ಲ ಅರಶಿನ ಕೊಂಬು ಕಟ್ಟಂತ ಕಾಲ ಬಂದರೂ ಬರ್ಬೋದು. ಏ ಇನ್ನ ಇನ್ನೇನಂದ್ರೆ ನಾವು ಹೈದರಾಬಾದ್ ಕರ್ನಾಟಕ ಮುನ್ನೂರ ಎಪ್ಪತ್ತೊಂದು ಕಲಂನಲ್ಲಿ ಇದೀವಿ ನಾವು. ಇನ್ನು ಮುಂದಿನ ಸಾರಿ ಏನಾದ್ರು ಅಧಿಕಾರ ಇವ್ರಿಗೆ ಕೊಟ್ರೆ ಕಾಶ್ಮೀರದ ಯಾವ ರೀತಿಯಾಗಿ ಅವ್ರು ಮುನ್ನೂರ ಎಪ್ಪತ್ತು ಕಲಂ ತೆಗೆದ್ರು, ಅದೇ ರೀತಿಯಾಗಿ ಈ ನಮ್ಮದು ಹೈದರಾಬಾದ್ ಕರ್ನಾಟಕದ ಒಂದು ಆ ಏನ್ ಈ ಕಲಂ ಇದೆಯಲ್ಲ ತೆಗೆದು ಅವ್ರಿಗೆ ಏನು ಬೇಡ, ಎಲ್ಲ ಅನುಕೂಲಸ್ಥರ ಇದಾರನ್ನ ಪರಿಸ್ಥಿತಿ ಬಂದರೂ ಬರ್ಬೋದು. ಯಾಕಂದ್ರೆ ಆ ದೂರ ಏನಿಲ್ಲ ನಮ್ಗೆ, ನೆಕ್ಸ್ಟ್ ಇರೋದ ಪಾಳೆ ನಮ್ಗೆ ಈಗ. ಯಾಕಂದ್ರೆ ಈ ಸಾಕಷ್ಟು ಅನೇಕ ವಿಷಯಗಳನ್ನ ಈ ಪ್ರತಿಭಟನೆ ಮಾಡಿ ಮಾಡಿ ಸಾಕಾಗೋಯ್ತು. ಅವ್ರೇನಂತಂದ್ರೆ ಅದ್ರ ಒದರ್ತಿರ್ತಾವು, ನಾವು ಮಾಡೋದು ಮಾಡ್ತಿದ್ವಿ ಅನ್ನೋ ಮನಸ್ಥಿತಿಯಾಗ ಅದಾರ ಅವರು. ಈಗ ಈ ವಿಷಯ.